ಈ ಭಾಗದಲ್ಲಿ ಜನ ತುಂಬಾ ಭಯಭೀತರಾಗಿ ಪ್ರತಿ ಕ್ಷಣ ಜೀವನ ಮಾಡ್ತಕ್ಕಂಥದ್ದು ತುಂಬಾ ಕಷ್ಟಕರವಾಗಿತ್ತು. ಇಂಥ ಸಂದರ್ಭದಲ್ಲಿ ಏನು ಕರಡಿ ಆನೆ ಅಂತಕ್ಕಂಥದ್ದು ಈ ಭಾಗದಲ್ಲಿ ಎಲ್ಲರನ್ನು ಬೆರ್ಸಾಡ್ತಕ್ಕಂಥದ್ದನ್ನ ಮಾಡ್ತಾ ಇತ್ತು. ಅದನ್ನ ಇವತ್ತು ಸೆರೆ ಹಿಡಿದಿರೋದಕ್ಕೆ ನಾನು ವಿಶೇಷವಾಗಿ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ, ಅದಕ್ಕೆ ಸಹಕಾರ ಕೊಟ್ಟಂತ ಮಾಧ್ಯಮ ಎಲ್ಲ ವಕ್ತಾರರುಗಳಿಗೆ ನಾನು ವಿಶೇಷವಾದಂತ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಇವತ್ತು ಈ ಭಾಗದಲ್ಲಿ ಕೆಲವು ವರ್ಷಗಳಿಂದ ರೈತರು ಜನ ಭೀತಿಯಿಂದ ಬದುಕ್ತಕ್ಕಂಥದ್ದನ್ನ ನಾವು ನೀವೆಲ್ಲರೂ ಸಹ ನೋಡ್ತಾ ಇದ್ದೀವಿ. ಇವತ್ತು ಸಕಾಲಕ್ಕೆ ಮಳೆ ಇಲ್ಲ, ಸಕಾಲಕ್ಕೆ ಬೆಳೆ ಇಲ್ಲ. ಬೆಳೆದಿರ್ತಕ್ಕಂಥ ಒಂದಿಷ್ಟು ಕಾಫಿ ಇರ್ಬೋದು, ತೆಂಗು ಇರ್ಬೋದು, ಅಡಿಕೆ ಇರ್ಬೋದು, ಇದನ್ನ ಆನೆಗಳು ನಾಶಗೊಳಿಸಿ ಇವತ್ತು ರೈತರು ಸಂಕಷ್ಟದಲ್ಲಿ ಸಿಲುಕಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಾಗಿದೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಈ ಒಂದು ಕರಡಿ ಅಂತಕ್ಕಂಥದ್ದನ್ನ ಏನು ಭಯಭೀತರಾಗಿ ಒಡ್ಡಾಡ್ತಕ್ಕಂಥ ಒಂದು ಇದಿತ್ತು, ಅದನ್ನ ಹಿಡಿದಿರೋದು ತುಂಬಾ ಶ್ಲಾಘನೀಯ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀವಿ. ಈ ಭಾಗಕ್ಕೆ ಮಳೆ ಬೆಳೆಗಳೆಲ್ಲ ಆಗ್ಲಿ, ಅದರಲ್ಲೂ ವಿಶೇಷವಾಗಿ ಕಾಡು ಪ್ರಾಣಿಗಳು, ಅದರಲ್ಲೂ ವಿಶೇಷವಾಗಿ ಆನೆಗಳು ಏನಿದೆ ಜನಕ್ಕೆ ಭಯವನ್ನು ಕೊಡ್ತಕ್ಕಂಥದ್ದು, ಇವು ಅರಣ್ಯವನ್ನ ತಲುಪಿ ಈ ಭಾಗದ ಜನ ಸಮೃದ್ಧಿಯಾಗಿ ಜೀವನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತಕ್ಕಂಥದ್ದನ್ನ ತಮ್ಮೆಲ್ಲರ ಪರವಾಗಿ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ.
Thank you sir.
ಇನ್ನೊಂದೆರಡು ಆನೆ ಈ ಭಾಗದಲ್ಲಿದೆ, ಅದನ್ನು
ಇನ್ನ ಆರು ಆರು
ಅಂದ್ರೆ ಅಂದ್ರೆ ಇದೊಂದು ದೊಡ್ಡ ಅಲ್ಲ ಬಾಕಿ ಈಗಾಗಲೇ ಅರಣ್ಯ ಇಲಾಖೆಯ ಮಂತ್ರಿಗಳು ಮತ್ತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಈಗಾಗಲೇ ತಿಳಿಸಿದ್ದಾರೆ.
ಬಾಕಿ ಆನೆಗಳು ಒಂದು ಆನೆ ಹೋಗಿದೆ, ಬಾಕಿ ಆನೆಗಳಿಗೆ.
ಏನು ಪುಂಡಾನೆಗಳಿರ್ತಕ್ಕಂಥದ್ದಿದೆ, ಇಪ್ಪತ್ತಕ್ಕೂ ಹೆಚ್ಚು ಆನೆಗಳನ್ನ ಅದನ್ನ ಹಿಡಿದುಕೊಂಡು ಹಿಡಿತಕ್ಕಂಥದ್ದು, ಅದನ್ನ ತಗೊಂಡೋಗಿ ಬೇರೆ ಇದಕ್ಕೆ ವರ್ಗಾವಣೆ ಮಾಡ್ತಕ್ಕಂಥದ್ದು ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದ್ರೆ ನಮ್ಗೆ ವಿಶ್ವಾಸ ಇದೆ, ಖಂಡಿತವಾಗ್ಲೂ ಮಾಡ್ತಾರೆ. ನಾನು ವಿಶೇಷವಾಗಿ ಶಾಶ್ವತ ಪರಿಹಾರವನ್ನ ಕೊಡ್ಬೇಕು, ಕಾರ್ ಇದು ಆನೆ ಕಾರಿಡಾರ್ ಮಾಡ್ಬೇಕು ಅಂತಕ್ಕಂಥದ್ದನ್ನ ಅದನ್ನು ಸಹ ಇವತ್ತು ವಿಶೇಷವಾಗಿ ಮೊನ್ನೆ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಯಾದ ದೇವೇಗೌಡರು ಇದನ್ನ ಗಂಭೀರವಾಗಿ ಸ್ವೀಕಾರ ಮಾಡಿ ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿ ಅವರ ಗಮನಕ್ಕೆ ತಂದು ಇವತ್ತು ಏನು ಮಲೆನಾಡು ಭಾಗದಲ್ಲಿ ನಾವೆಲ್ಲ ತತ್ತರಿಸಿ ಹೋಗಿದ್ದೀವಿ ಭಯಭೀತಿಯಿಂದ, ಅದನ್ನ ಸಂಪೂರ್ಣವಾಗಿ ಅದಕ್ಕೆ ಶಾಶ್ವತ ಪರಿಹಾರವನ್ನು ಕೊಡಿಸ್ತೀವಿ ಅಂತಕ್ಕಂಥದ್ದನ್ನ ಇದೇ ಜಿಲ್ಲೆಯ ಮಾಜಿ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ದೇವೇಗೌಡರು ಹೇಳಿದ್ದಾರೆ. ಖಂಡಿತವಾಗ್ಲೂ ಅವರು ಒಂದು ಎರಡು ಬಾರಿ ಅಲ್ಲ, ಮೂರು ನಾಲ್ಕು ಬಾರಿ ಇದರ ಬಗ್ಗೆ ಹೇಳಿದ್ರು. ಬಹುಶಃ ಅದರ ಫಲವಾಗಿ ಇವತ್ತು ಈ ಒಂದು ಆನೆ ಇವತ್ತು ಹಿಡಿದಿರ್ತಕ್ಕಂಥದ್ದು, ಇನ್ನ ಮುಂದಿನ ದಿವಸಗಳ ಎಲ್ಲ ಆನೆಗಳನ್ನ ಹಿಡಿತಕ್ಕಂಥದ್ದು. ಇದಕ್ಕೆ ವಿಶೇಷವಾಗಿ ಏನು ಆನೆ ಕಾರಿಡಾರ್ ಮಾಡ್ಬೇಕು ಅಂತಕ್ಕಂಥದ್ದಿದೆ. ಪ್ರಧಾನಮಂತ್ರಿಗಳಿಂದ ಮಾತಾಡಿ ಅದನ್ನ ಮಾಡಿಸ್ತಕ್ಕಂಥದ್ದನ್ನ ಮಾಡ್ತೀವಿ ಈ ಜಿಲ್ಲೆನಲ್ಲಿ ಅಂತಕ್ಕಂಥದ್ದನ್ನ ನಾನು ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ.
ಸರ್, ನಿನ್ನೆ ನೈಟ್ ಬಂದು ಇವತ್ತು ಬೇಗ ಹಿಡಿದಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಿನ್ನೆ ಹ್ಮ್
ನೈಟ್ ಬಂದು ಬೇಗ ಕ್ಯಾಪ್ಚರ್ ಮಾಡಿದ್ದಾರೆ, ಟೈಮ್ ವೇಸ್ಟ್ ಮಾಡ್ದಲೆ. ಹೋದ್ ಸತಿ ಎಲ್ಲ ಟೈಮ್ ವೇಸ್ಟ್ ಮಾಡಿದ್ರು ಸ್ವಲ್ಪ.
ಅಂದ್ರೆ ಅಂದ್ರೆ ಇಲ್ಲಿರ್ತಕ್ಕಂಥ ಇ ಟಿ ಎಸ್ ಹುಡುಗರುಗಳು, ಅದರಲ್ಲೂ ವಿಶೇಷವಾಗಿ ಪಾಪ ಎಲ್ಲೋ ಒಂದು ಕಡೆ ನಮ್ಮ ಅರಣ್ಯ ಅಧಿಕಾರಿಗಳಿಗೆ, ಇಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೆ ಜನರು ಭಯಭೀತಿಯಿಂದ ಬದುಕ್ತಾ ಇದ್ದಾರೆ. ಇದನ್ನ ಸಕಾರಾತ್ಮಕವಾಗಿ ನಾವು ಮಾಡ್ಬೇಕು ಅಂತ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದಾರೆ. ಹಾಗಾಗಿ ಅತಿ ಶೀಘ್ರವಾಗಿ ಹಿಡಿದಿದ್ದಾರೆ ಅದನ್ನ.
ಸರ್, ಮತ್ತೆ ಅರಣ್ಯ ಇಲಾಖೆ ಮಾಹಿತಿ ಪ್ರಕಾರ ಇನ್ನು ಮೂರು ಆನೆ ಹಿಡಿಯೋಕೆ ಮಾತ್ರ ಅವಕಾಶ ಇದೆ ಅಂತ ನಿಮ್ಮ ಅಭಿಪ್ರಾಯ ಹೇಗೆ?
ಇಲ್ಲ ಇಲ್ಲ, ಏನು ಪುಂಡಾನೆಗಳಿದಾವೆ ಅದನ್ನ ಎಲ್ಲದನ್ನೂ ಹಿಡಿಬೇಕು ಅಂತಕ್ಕಂಥದ್ದಿದೆ. ಬಹುಶಃ ಇರ್ತಕ್ಕಂಥ ಇಪ್ಪತ್ತು ಆನೆಗಳಲ್ಲಿ ಮೂರು ಅತಿ ಹೆಚ್ಚು ಪುಂಡಾನೆ ಇರ್ಬೋದು. ಅದಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು ಅಂತಕ್ಕಂಥದ್ದು ಅವ್ರ ಅಭಿಪ್ರಾಯ ಇರ್ಬೋದು.
ಸರ್, ಈಗ ಕರಡಿ ಆನೆ ಹಿಡಿದಿದ್ದಾರೆ, ಮತ್ತೆ ಬೇರೆ ಆನೆಗಳು ನಿಲ್ಲಿಸ್ತೀರಾ?
ಕರಡಿನ ಹಿಡಿದಿರೋದು ಇವತ್ತು.
ಈ ಸದ್ಯಕ್ಕೆ ಮತ್ತೆ ಮುಂದುವರಿಸ್ತಾ ಹೋಗ್ತಾರೆ ಕಾರ್ಯಾಚರಣೆ?
ಖಂಡಿತವಾಗ್ಲೂ ಮುಂದುವರಿಸ್ತಕ್ಕಂಥದ್ದಾಗುತ್ತೆ. ಈ ಕ್ಷಣದಿಂದಲೇ ಮತ್ತೆ ಮುಂದುವರಿಸ್ತಕ್ಕಂಥದ್ದು. ಈಗ ಹೇಳಿದ್ರಲ್ಲ, ತುಂಬಾ ಅತಿ ಶೀಘ್ರದಲ್ಲಿ ಕಡಿಮೆ ಸಮಯದಲ್ಲಿ ಹಿಡಿದಿದ್ದಾರೆ ಅಂತಕ್ಕಂಥದ್ದಾಗಿದೆಯಲ್ಲ, ಒಂದಿಷ್ಟು ಅವ್ರಿಗೆ ವಿಶ್ರಾಂತಿಯನ್ನ ತಗೊಂಡು ಮತ್ತೆ ಅದೇ ರೀತಿ ಕಾರ್ಯಾಚರಣೆಯನ್ನ ಮಾಡ್ತಕ್ಕಂಥದ್ದು.
ಸರ್, ಬೆಳಗಿನ ಟೈಮ್ ಬೇಗ ಮೆಸೇಜ್ ಹಾಕ್ಬಿಟ್ರೆ
ಕ್ಯಾಂಪಿಂಗ್ ಚಿಕ್ಕೋಡಲ್ಲ.
Thank you,
ಭಾರಿ ಒಳ್ಳೇದು ಸರ್.
ಧನ್ಯವಾದಗಳು, ಧನ್ಯವಾದ.
ಬೇಗ ಬೇಗ Message ಹಾಕ್ಬಿಟ್ರೆ ಭಾರಿ ಒಳ್ಳೇದು.
thank you sir, thank you.
ಹಾಕ್ತಾರೆ ಪಾಪ ಅವರು.